ನಾಯಕನಹಟ್ಟಿ ಸಮೀಪದ ಮಹದೇವಪುರ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮುಖಂಡರು ಮಾತನಾಡಿದರು. ನುಡಿದಂತೆ ನಡೆದ ಕಾಂಗ್ರೆಸ್ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ಈ ಕ್ಷೇತ್ರದಲ್ಲಿ ಸುಮಾರು ಐವತ್ತು ಸಾವಿರ ವೋಟ್ ಲೀಡ್ ಮಾಡಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರಿಗೆ ಸಚಿವ ಸ್ಥಾನವನ್ನು ನೀಡಬೇಕು ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆ ಅಂದರು. ಏಪ್ರಿಲ್ ಇಪ್ಪತ್ತಾರರಂದು ನಡೆಯುತ್ತಾ ಇರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಬಿ ಚಂದ್ರಪ್ಪ ಅತಿ ಹೆಚ್ಚು ಮತಗಳ ಅವರಿಗೆ ಹೆಚ್ಚು ಮತಗಳನ್ನು ನೀಡಿ ಬಹುಮತದಿಂದ ಆರಿಸಿ ತರಬೇಕಾಗಿ ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯಾಧ್ಯಕ್ಷರಾದ ವಿಜಯ್ ನಾಯಕ್ ಎಂ ಒತ್ತಾಯಿಸಿದರು. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ರಾಜ್ಯದ ಜನತೆಗೆ ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ಗಳನ್ನು ನೀಡುವ ಮೂಲಕ ಈ ಬಾರಿ ರಾಜ್ಯದ ಜನ ಆಶೀರ್ವಾದ ಮಾಡಿದರು. ಈ ಬಾರಿ ನಮ್ಮ ದೇಶದ ಸಂವಿಧಾನ ಉಳಿಬೇಕಾದರೆ ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜಿ ಆರ್ ದಿನೇಶ್, ಭಾರತೀಯ ರಾಷ್ಟ್ರೀಯ ಕಟ್ಟಡ ನಿರ್ಮಾಣ ವೃಕ್ಷ ನೌಕರರ ಒಕ್ಕೂಟದ ಸರ್ವಮಂಗಳ ಚೈತ್ರ, ಡಾಕೀರ್ ಹುಸೇನ್, ಮಲ್ಲೂರಹಳ್ಳಿ ಕಾಟಯ್ಯ, ಮುದಿಯಪ್ಪ, ರಾಮಸಾಗರ ಮಂಜಣ್ಣ, ರಾಮಸಾಗರ ಕಾಟಯ್ಯ, ಕಾಂಗ್ರೆಸ್ ಪಕ್ಷದ ಮುಖಂಡರು, ಯುವಕರು, ಪಟ್ಟಣ ಪಂಚಾಯತ್ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, ಚಿತ್ರದುರ್ಗ.
सिद्धरामैया जी की, राहुल गांधी की, सोनिया गांधी की, मल्लिकार्जुन खड़गे जी की, डी के शिवकुमार ಸಾಹೇಬ್ರಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಗೋಪಾಲ್ ಕೃಷ್ಣ ಸಾಹೇಬ್ರಿಗೆ, ಬೋಲೋ ವಿಜಯನಾಯಕ್ ಸಾಹೇಬ್ರಿಗೆ.
ಎನ್ ವೈ ಗೋಪಾಲ್ ಕೃಷ್ಣ ಕಿ. ಈಗ ಏನು ನಾವು ನಿಮಗೆ ಭರವಸೆ ಕೊಡ್ತಿದ್ವಿ, ನುಡಿದಂತೆ ನಡೆದಿದೆ ನಮ್ಮ ಸರ್ಕಾರ. ನಮ್ದು ಒಂದೇ ನಾಲಿಗೆ ಈ ಕಾಂಗ್ರೆಸ್ ಪಕ್ಷದವ್ರದ್ದು ಅಂತ ನಾವು ಸಾಬೀತು ಮಾಡಿದ್ವಿ. ಐದು ಏನು ಈ ನಾಡಿನ ಪ್ರಭುಗಳು ಸಿದ್ದರಾಮಯ್ಯನವರು ಮತ್ತು ಈ ರಾಜ್ಯದ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ತಮಗೆ ನುಡಿದಂತೆ ನಡೆದು ಐದು ಗ್ಯಾರಂಟಿಗಳನ್ನು ತಂದು ತಮ್ಮ ಮುಂದೆ ಎಲ್ಲ ತಮಗೆಲ್ಲರಿಗೂ ತಲುಪಿಸೋ ರೀತಿ ಮಾಡಿದ್ದಾರೆ. ಅದೇ ರೀತಿ ನಿಮಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇವತ್ತು ಏನು ಹೆಣ್ಮಕ್ಳಿಗೆ ಹನ್ನೆರಡು ಸಾವಿರ ರೂಪಾಯಿ ಬರ್ತಾ ಇದೆ ವರ್ಷಕ್ಕೆ, ಅದನ್ನ ರಾಜ್ಯ ನಮ್ಮ ಇಂಡಿಯಾ ಸರ್ಕಾರ ಅಂದರೆ ಒಕ್ಕೂಟ ಬಂದು ಅಧಿಕಾರಕ್ಕೆ ಬಂದರೆ ತಮಗೆಲ್ಲರಿಗೂ ಒಂದು ಲಕ್ಷ ಕೊಡಬೇಕು ಅಂತ ಏನು ಇವತ್ತು ಸ್ಕೀಮ್ ಮಾಡಿದ್ದಾರೆ. ಐದು ಐ ದೇಶದಲ್ಲಿ ಒಂದು ಸ್ಕೀಮ್ ಮಾಡಿದ್ದಾರೆ. ಇವೆಲ್ಲ ತಮಗೆ ಇದು ಒಳ್ಳೆ ಅನುಕೂಲ ಇದೆ ಕಾಂಗ್ರೆಸ್ ಪಕ್ಷದಿಂದ. ತಾವು ಈಗ ಮಧ್ಯದಲ್ಲಿ ಈಗ ಬರ್ತಾರೆ, ಅನೇಕ ಸುಳ್ಳು ಹೇಳ್ತಾರೆ. ಈಗ ನಿಮ್ಮ ಹೆಣ್ಮಕ್ಳಿಗೆ ಏನು ನಮ್ಮ ಸರ್ಕಾರ ಕೊಡ್ತಾರಂತ ಎರಡು ಸಾವಿರ ರೂಪಾಯಲ್ಲಿ ನೀವೇನು ಬಾರ್ಗೆ ಕ್ಲಬ್ಗೆ ಹೋಗ್ತಾ ಇದ್ದೀರಾ? ಈ ನಾಡಿನಲ್ಲಿ ಒಬ್ಬ ಲಾಟ್ರಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅಂತವರು ನಿನ್ನೆ ತುಮಕೂರಲ್ಲೆಲ್ಲ ಭಾಷಣ ಮಾಡ್ತಾ ಹೇಳ್ತಾರೆ.
ಕೊನೆಗೊಳಿಸೋದಕ್ಕೆ ಒಂದು ಅವಕಾಶ ಆಗುತ್ತೆ. ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಕರ್ನಾಟಕದ ಹಿಂದಿನ ಕಾಂಗ್ರೆಸ್ ಪಕ್ಷವು ಪ್ರಣಾಳಿಕೆಯಲ್ಲಿ ನೀಡಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿದೆ. ಆ ಅನುಷ್ಠಾನದ ಜೊತೆಗೆ ಈಗ ಕೇಂದ್ರ ಸರ್ಕಾರದಿಂದ, ಕೇಂದ್ರದಲ್ಲಿ ಇಂಡಿಯಾ ಗೌರ್ಮೆಂಟ್ ಅಂದ್ರೆ ಈ ಕಾಂಗ್ರೆಸ್ ಬೆಂಬಲಿತ ಗೌರ್ಮೆಂಟ್ ಏನಾದರೂ ಬಂದಂತ ಪಕ್ಷದಲ್ಲಿ ಸುಮಾರು ನೂರ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಾರಿ ಶಕ್ತಿ ಅನ್ನುವಂಥ ಒಂದು ಮಹತ್ವದ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಈ ಗ್ಯಾರಂಟಿಯಲ್ಲಿ ಬಿ ಪಿ ಎಲ್ ಕಾರ್ಡಿನ ಮಹಿಳೆಯರಿಗೆ ಪ್ರತಿ ಮಹಿಳೆಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನು ಅವರಿಗೆ ಕೊಡ್ತೀವಿ ಅನ್ನುವಂಥ ಒಂದು ಆಶ್ವಾಸನೆ ನೀಡಿದ್ದಾರೆ. ಆದ್ದರಿಂದ ಮಹಿಳೆಯರು ಆದಷ್ಟು ಈ ಗ್ಯಾರಂಟಿಗಳ ಮೂಲಕವನ್ನು ಮತ ಚಲಾಯಿಸ್ತಾರೆ. ಪುರುಷರು, ಇದು ಪುರುಷರಿಗಾಗಿ ನೀಡಿರುವಂತಹ ಒಂದು ಗ್ಯಾರಂಟಿ ಅಲ್ಲ, ಇದು ಕೇವಲ ಮಹಿಳೆಯರಿಗಿರೋದ್ರಿಂದ ಮಹಿಳೆಯರೇ ಕುಟುಂಬದ ಆಧಾರ ಸ್ತಂಭ ಎನ್ನುವಂತ ಮನಗಂಡಿರ್ತಕ್ಕಂಥ ನಮ್ಮ ದೇಶದ ಸೋ ಸೋನಿಯಾ ಗಾಂಧಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಅವರು ಇರ್ಬೋದು, ಅಥವಾ ರಾಹುಲ್ ಗಾಂಧಿ ಅವರು ಇರ್ಬೋದು, ಅವರೆಲ್ಲರೂ ಮಹಿಳೆಯರಿಗಾಗಿ ಉತ್ತೇಜನವನ್ನು ನೀಡುವಂತ ಕಾರ್ಯಕ್ರಮಗಳನ್ನು ಕೊಟ್ಟಲ್ಲಿ ಮಾತ್ರ ಮಹಿಳೆಯರ ಮತಗಳು ಪೋಲಾಗೋದಿಲ್ಲ. ಆ ಮತಗಳಿಂದ ನಾವು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವನ್ನು ಕೇಂದ್ರದಲ್ಲಿ ಆಡಳಿತಕ್ಕೆ ಬರುವ ರೀತಿಯಲ್ಲಿ ಮಾಡಬಹುದು. ಕಾಂಗ್ರೆಸ್ ಪಕ್ಷವನ್ನು ಆಡಳಿತಕ್ಕೆ ತಂದಂತ ಪಕ್ಷದಲ್ಲಿ ನಾವು ಸಂವಿಧಾನವನ್ನು ಉಳಿಸಬಹುದು, ಪ್ರಜಾಪ್ರಭುತ್ವವನ್ನು ಕಾಪಾಡಬಹುದು, ಸರ್ವಾಧಿಕಾರವನ್ನು ಒಡೆದುಳಿಸಬಹುದು, ಈ ಒಂದು ಭ್ರಷ್ಟಾಚಾರದ ನಿರ್ಮೂಲನೆಯನ್ನು ಮಾಡಬಹುದು. ಹಾಗಾಗಿ ತಾವೆಲ್ಲರೂ ಆ ದಯವಿಟ್ಟು ಈಗ ವಿಜಯನಾಯಕ್ ಸರ್ ಅವರು ತಮ್ಮಲ್ಲಿ ಮನವಿ ಮಾಡಿದ್ದಾರೆ, ತಾವು ಕಾಂಗ್ರೆಸ್ ಪಕ್ಷಕ್ಕೆ ವಿಶೇಷವಾಗಿ ಒತ್ತನ್ನು ಕೊಡೋದ್ರ ಜೊತೆಗೆ ತಮಗೆ ಗೊತ್ತಿರುವಂತವರಿಗೂ ಸಹ ಹೇಳೋದ್ರ ಮೂಲಕ, ಅಕ್ಕಪಕ್ಕದವರಿಗೂ ಸಹ ಹೇಳೋದ್ರ ಮೂಲಕ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಡೋದ್ರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚಿನ ಮತವನ್ನು ಕೊಟ್ಟು ಮತ್ತು ಕೊಡಿಸುವುದರ ಮೂಲಕ ಈ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಬಿ ಚಂದ್ರಪ್ಪರವನ್ನು ಗೆಲ್ಲಿಸಿದ ಪಕ್ಷದಲ್ಲಿ, ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತಂದ ಪಕ್ಷದಲ್ಲಿ ನಾವು ಮತ್ತೆ ಭಾರತ ಸ್ವತಂತ್ರದ ನಂತರ ಆಗಿರ್ತಕ್ಕಂಥ ಒಂದು ಏನು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೇಳ್ಬೋದು. ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ನೀವಿಲ್ಲಿ ಅಪ್ಪಟ ಕಾಂಗ್ರೆಸ್ಗರಿದ್ದೀರಾ. ಕಾಂಗ್ರೆಸ್ ಈಗಾಗಲೇ ನೂರ ಮೂವತ್ತೈದು ನೂರ ಮೂವತ್ತೇಳು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಪಕ್ಷ. ಈ ಪಕ್ಷ ಹುಟ್ಟಿದ್ದು ಕೇವಲ ಯಾರನ್ನು ಮಂತ್ರಿ ಮಾಡೋದಕ್ಕಾಗ್ಲಿ, ಯಾರನ್ನು ಪ್ರಧಾನಿ ಮಾಡ್ಬೇಕಾಗ್ಲಿ, ಅಥವಾ ಯಾರನ್ನ ಎಂ ಎಲ್ ಎ ಮಾಡೋದಕ್ಕಾಗ್ಲಿ ಹುಟ್ಟಿದಂಥ ಪಕ್ಷ ಅಲ್ಲ ಇದು. ಇದು ಭಾರತಕ್ಕೆ ಸ್ವತಂತ್ರ ತರುವ ಒಂದು ಮೂಲ ಉದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥ ಪಕ್ಷ. ಈ ಭಾರತವನ್ನು ಪರಕೀಯರ ಆಳ್ವಿಕೆಯಿಂದ ಒಡೆದೊಡಿಸಿ ಕಾಂಗ್ರೆಸ್ ಅಂದ್ರೆ ಭಾರತೀಯರು ಸ್ವತಂತ್ರರಾಗಿ ಬದುಕಬೇಕು ಅನ್ನುವಂಥ ಆಶಯದೊಂದಿಗೆ, ಸಿದ್ಧಾಂತದೊಂದಿಗೆ ಕಟ್ಟಿದಂಥ ಪಕ್ಷ ಇದು. ಬಿಜೆಪಿಯವರ ತರ ಯಾರನ್ನು ಪ್ರಧಾನಿ ಮಾಡಬೇಕು, ಇನ್ಯಾವನ್ನು ಮುಖ್ಯಮಂತ್ರಿ ಮಾಡಬೇಕು, ಇನ್ಯಾರನ್ನು ಎಂ ಎಲ್ ಎ ಮಾಡಬೇಕು, ಎಂ ಪಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಕಟ್ಟಿದಂಥ ಪಕ್ಷ ಅಲ್ಲ. ಇದೆಲ್ಲ ಬಹಳ ದೊಡ್ಡದಾಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಪಕ್ಷ. ಈ ಒಂದು ಸಂಕ್ಷಿಪ್ತ ಅವಧಿಯಲ್ಲಿ ಇದರ ಪೂರ್ತಿ ಮಾಹಿತಿಯನ್ನು ನೀಡೋದಕ್ಕಾಗಲ್ಲ. ದಯವಿಟ್ಟು ತಾವೆಲ್ಲರೂ ಕಾಂಗ್ರೆಸ್ಗೆ ಇದ್ದೀರಾ, ಕಾಂಗ್ರೆಸ್ಗೆ ಬೆಂಬಲಿಸ್ತಾ ಬಂದಿದ್ದೀರಾ, ತಮ್ಮ ಬೆಂಬಲ ಕಾಂಗ್ರೆಸ್ಗೆ ಅಚಲವಾಗಿ ಇರಲಿ ಅಂತೇಳಿ ಆಶಯದೊಂದಿಗೆ ನನಗೆ ಈ ಸಂಕ್ಷಿಪ್ತವಾಗಿ ತಮಗೆ ಮನವರಿಕೆ ಮಾಡಿಕೊಡಲು ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನು ತಮಗೂ ವಂದಿಸುತ್ತಾ ನನ್ನೆರಡು ಮಾತನ್ನು ಮುಕ್ತಾಯಗೊಳಿಸ್ತೇನೆ.
మీరు ಮಾತಾಡ್ಬೇಕು ಹೊರಟು.
ಬೆಳಿಗ್ಗೆ ಪೇಪರ್ನಾಗ ಟಿವಿಯಾಗ ಬರ್ಬೇಕು, ಸುಮ್ಮನೆ ಹಿಂಗಂದ್ರಲ್ಲ.
ಈ ಭಾಗದ ಏಳು ಬಾರಿ ನನ್ನ ಜನಪ್ರಿಯ ಶಾಸಕರು ಎನ್ I Gopalakrishna ಅವರನ್ನು ಆರಿಸಿದ್ದಾರೆ. ಈ ಮಹಾಜನತೆಗೆ ಕೃತಜ್ಞತೆ ಸಲ್ಲಿಸ್ತಾ ಇವತ್ತು ನಮ್ಮ ಮುಂದೆ ಚುನಾವಣೆ ಬಂದಿದೆ, ಲೋಕಸಭೆ. ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಹಾಗೂ ಉಪ ಉಪಮುಖ್ಯಮಂತ್ರಿಗಳು ನುಡಿದಂತೆ ನಡೆದಿದ್ದಾರೆ. ಚುನಾವಣೆಗೆ ಮೊದಲು ಏನು ಭರವಸೆ ಕೊಟ್ಟಿದ್ರು, ಐದು ಗ್ಯಾರಂಟಿ ಮನೆ ಮನೆಗೂ ತಲುಪಿದೆ. ಅದು ಎರಡು ಸಾವಿರ ರೂಪಾಯಿ ಇರ್ಬೋದು, ಕರೆಂಟ್ ಬಿಲ್ ಇರ್ಬೋದು, ಅಥವಾ ಫ್ರೀ ಕರೆಂಟ್ ಇರ್ಬೋದು, ಬಸ್ಸಲ್ಲಿ ಇದು ಬೇರೆ ಕಡೆ ಇಲ್ಲೇನೋ ಬಸ್ಸಲ್ಲಿ ಜನ ಓಡಾಡ್ತಾ ಇಲ್ಲ ಇರ್ಬೋದು, ಬೇರೆ ಕಡೆ ಇಡೀ ಕರ್ನಾಟಕ ರಾಜ್ಯದ ಬಸ್ಸಲ್ಲಿ ಓಡಾಡುವಂಥ ಸೌಲಭ್ಯ, ಅಕ್ಕಿ ಇರ್ಬೋದು, ವಿದ್ಯಾರ್ಥಿಗಳಿಗೆ ಏನು ಗ್ರಾಜ್ಯುಯೇಷನ್ ಮಾಡಿದ್ದಾರೆ ಅವ್ರಿಗೆ. ಇವತ್ತು ನಮ್ಮ ಸರ್ಕಾರ ಮಾಡಿದಂಥ ಸಾಧನೆಯನ್ನು ನೀವು ಜನರ ಮುಂದೆ ಇಟ್ಟು ಈ ನಾಡಿನಲ್ಲಿ ಏನು ಈ ನರೇಂದ್ರ ಮೋದಿಯವರ ಏನು ಇವತ್ತು ನಮ್ಮ ಭಾರತದ ಸಂವಿಧಾನವನ್ನೇ ತಿದ್ದುತ್ತೀನಿ ಅಂತ ಹೊರಟಿದ್ದಾರೆ, ಅಂಥವ್ರಿಗೆ ಸೋಲ್ಸೋಕ್ಕೋಸ್ಕರ ಇವತ್ತು ನೀವೆಲ್ಲ ಒಗ್ಗಟ್ಟಾಗ್ತೀರಿ. ಇದು ನಮ್ಮ ನಮ್ಮ ಮುಂದೆ ಸ್ವಾಭಿಮಾನದ ಪ್ರಶ್ನೆ ಇದೆ. ನಮ್ಮಲ್ಲಿ ಸಾವಿರ ಇರ್ಬೋದು, ಅದು ಇನ್ನೊಂದು. ನೀವು ಏಳು ಬಾರಿ ಈ ಕ್ಷೇ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನೀವೇನಾದ್ರೂ ಎಪ್ಪತ್ತೆಂಬತ್ತು ಸಾವಿರ ವೋಟ್ ಲೀಡಿಂಗ್ ಕೊಟ್ಟರೆ ಮೊಳಕಾಲ್ಮೂರಿನಲ್ಲಿ ಈ ಭಾಗದ ಶಾಸಕರು ಮಂತ್ರಿ ಆಗೋದು ನೂರಕ್ಕೆ ನೂರು ಸತ್ಯ, ಅದು ಹಂಡ್ರೆಡ್ ಪರ್ಸೆಂಟ್. ಆದರೆ ಈ ಭಾಗದ ಜನ ಒಗ್ಗಟ್ಟಾಗಿ ಇವತ್ತೊಂದು ಎಪ್ಪತ್ತೆಂಬತ್ತು ಸಾವಿರ ಮತ ಹೆಚ್ಚಾಗಿ ಒಂದು ಲೀಡ್ ಕೊಡಬೇಕು ಈ ಕ್ಷೇತ್ರದಿಂದ ನಾವು ನಿಮ್ಮಲ್ಲಿ ಇಟ್ಟಿದ್ದೀವಿ.
ಇಲ್ಲ, ಐತೆ ಐತೆ, ಇಲ್ಲ ಅಂತ ಹೇಳಂಗಿಲ್ಲ, ಐತೆ.
ಇವತ್ತು ಈ ನಾಡಿನಲ್ಲಿ ಮತ್ತೊಬ್ಬ ಈ ಲಾಟರಿ ಮುಖ್ಯಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು ಆಕಸ್ಮಿಕವಾಗಿ ಈ ರಾಜ್ಯದಲ್ಲಿ ಏನು ಮುಖ್ಯಮಂತ್ರಿ ಆದ್ರು, ಎರಡು ಸತಿ ಕಾಂಗ್ರೆಸ್ ಬೆಂಬಲ, ಒಂದ್ಸತಿ ಬಿಜೆಪಿ ಅವರು ಮಕ್ಮಲ್ ಟೊಪ್ಪಿಯಾಗಿ ಆದ್ರಲ್ಲಿ ಏನು ಮುಖ್ಯಮಂತ್ರಿ ಆದ್ರು. ಇವತ್ತು ನಿನ್ನೆ ತುಮಕೂರಲ್ಲಿ ಎಲ್ಲ ಭಾಷಣ ಮಾಡ್ತಾ ಹೇಳ್ತಾರೆ, ನಾವೇನು ಈ ಸರ್ಕಾರಕ್ಕೆ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಟ್ಟಿದ್ವಲ್ಲ, ಅದು ಹೆಣ್ಮಕ್ಳು ಅಡ್ಡದಾರಿ ಹಿಡಿದಿದ್ದಾರೆ ಅಂತ ಹೇಳ್ತಾರೆ.
ಹಾ, ನೋಡಿ ನೋಡಿ. ಹಾ.
ಇವತ್ತು ನೀವು ಮನೆ ಮನೆಗೆ ಹೋಗಿ ಹೇಳ್ಬೇಕು, ಈ ಕುಮಾರಸ್ವಾಮಿ ಈ ನಾಡಿನ ಹೆಣ್ಣು ಮಕ್ಕಳ ಬಗ್ಗೆ ಯಾವುದೇ ಗೌರವ ಇಲ್ಲ ಆತನಿಗೆ, ಏನೋ ಅವರ ಅಣ್ಣ ತಮ್ಮಂದ್ರ ಇಡೀ ಕುಟುಂಬಕ್ಕೆ ಅವ್ರ ಗೌರವ ಇಲ್ಲ. ಏನಿವತ್ತು ಅವರು ಜೆ ಡಿ ಎಸ್ನ ಬಿಜೆಪಿಗೆ ಅಡ ಇಟ್ಟು ನಾಲ್ಕು ಸೀಟ್ ತಗೊಂಡಿದ್ದಾರೆ ಅವ್ರ ಕುಟುಂಬ. ಆ ನಾಲ್ಕು ಸೀಟಲ್ಲಿ ಮೂರು ಜನ ಕುಟುಂಬದವರು ನಿಂತವ್ರೆ, ಮೊಮ್ಮಗ, ಅವರಪ್ಪ, ಅವರ ಚಿಕ್ಕಪ್ಪ, ಇನ್ನೊಂದು ಅಳಿಯ, ಆಮೇಲೆ ಇನ್ನೊಂದು ಅದೇನೋ ಎಸ್ ಸಿ ಇದೆ ಕೋಲಾರ, ಇಲ್ಲ ಅದು ಅವರೇ ನಿಂತ್ಕೊಂಡ್ಬಿಡ್ತಾರೆ, ಅವರೇ ನಿಂತ್ಕೊಂಡ್ಬಿಡ್ತಾ ಇದ್ರು.
ಇಲ್ಲಾಂದ್ರೆ ಅದು ಅವರೇ ಅವರೇ ಸೊಸೆ ನಿಂತ್ಕೊಂತಿದ್ರು.
ಆದ್ರಿಂದ ತಾವುಗಳು ಈ ನಾಡಿನ ದ್ರೋಹಿ ಹೆಣ್ಮಕ್ಳಿಗೆ ಬಗ್ಗೆ ಅಗೌರವವಾಗಿ ಮಾತಾಡುವಂಥ ಕುಮಾರಸ್ವಾಮಿ ಮತ್ತು ಅವರ ಅಲಿಯನ್ಸ್ ಏನು ಭಾರತೀಯ ಜನತಾ ಪಕ್ಷದ ಅಲಿಯನ್ಸ್ ಇದ್ದಾರಲ್ಲ, ಅವ್ರನ್ನ ಡೆಪಾಸಿಟ್ ಇವಾಗ ಆಕ ಈ ನಾಡಿಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಿ ಒಂದು ಲಕ್ಷ ಮತಗಳ ಅಂತರದಲ್ಲಿ ಸೋತು ಇಲ್ಲಿ ಬಂದಿದ್ದಾನೆ ಅವನು ಕ್ಯಾಂಡಿಡೇಟ್. ನೀವು ಇದನ್ನ ಈ ಮನೆ ಮನೆಗೆ ಹೋಗಿ ಈ ವಿಷಯನ ತಲುಪಿಸ್ಬೇಕು. ನೀವು ನಿಮ್ಮ ಶಕ್ತಿ ಇವತ್ತು ಗೋಪಾಲಕೃಷ್ಣ ಅವ್ರು ಕೊಟ್ಟಂಗೆ, ಗೋಪಾಲ್ ನೀವು ಈ ಒಂದು ಲಕ್ಷ ಲೀಡ್ ಕೊಟ್ರೆ ಗೋಪಾಲಕೃಷ್ಣ ಅವ್ರು ಎಂಟನೇ ಸತಿ ಗೆದ್ದಂಗೆ ವಿಧಾನಸೌಧ ಮೂರನೇ ಮಾಡಿಲ್ಲ ಅವ್ರು ನಿಲ್ಲೋದಂತ ಸತ್ಯ ಕಾಯಂ. ಅದರಿಂದ ದಯವಿಟ್ಟು ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಿಂದ ಓಟ್ ಹಾಕಿ ಈ ಕುಮಾರಸ್ವಾಮಿ ಮತ್ತು ಅವರ ಅಲಯನ್ಸ್ ಪಾರ್ಟ್ನರ್ಗೆ ತಕ್ಕ ಪಾಠ ಕಲಿಸ್ಬೇಕು. ತಮ್ಮ ಪವಿತ್ರವಾದ ಅಮೂಲ್ಯವಾದ ಮತವನ್ನು ಈ ಮಸೀದಿಯಲ್ಲಿ ನಾನು ಎಷ್ಟೋ ಸರಿ ಬಂದು ಕೇಳಿದ್ದೀನಿ, ಹಿಂದೆನೂ ಬಂದಿದ್ದೀನಿ. ಇದು ನನ್ನ ಕರ್ಮಭೂಮಿ.
ಹೌದು.
ಅದರಿಂದ ತಾವೆಲ್ಲರೂ ದಯವಿಟ್ಟು ತಮ್ಮೆಲ್ಲ ಪವಿತ್ರವಾದ ಮತನ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಅವ್ರನ್ನ ಜಯಶಾಲಿಯಾಗಿ ಮಾಡ್ಬೇಕು ಅಂತ ಕೇಳ್ಕೊತೀನಿ. ನನ್ನ ಆತ್ಮೀಯ ಮಿತ್ರ, ಇಂಟಕ್ಕಿನ ರಾಷ್ಟ್ರೀಯ ಕಟ್ಟಡ ಕಾರ್ಮಿಕರ ಅಧ್ಯಕ್ಷರು ದಿನೇಶ್ ಅವರು ಎರಡು ಮಾತಾಡ್ತಾರೆ.